ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ ಪತ್ರಿಕೆಯನ್ನು ನಾವು ಅವುಗಳ ಉತ್ತರಗಳೊಂದಿಗೆ ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನು ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈಗ ಆಲ್ರೆಡಿ ಮಕ್ಕಳ ನಾನು ಹಲವಾರು ಪ್ರಶ್ನೆ ಪತ್ರಿಕೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಅವುಗಳ ಕೀ ಉತ್ತರಗಳ ಜೊತೆಗೆ ಡಿಸ್ಕಷನ್ ಮಾಡಿದ್ದೀನಿ. ಈ ಒಂದು ವಿಡಿಯೋ ಸಹ ನಿಮ್ಮ ಜಿಲ್ಲಾ ಮಟ್ಟದಲ್ಲಿ ಅಥವಾ ನಿಮ್ಮ ಸರಣಿ ಪರೀಕ್ಷೆಗಳಲ್ಲಿ, ಈಗ ನಿಮ್ಮ ಮುಂಬರುವ ರಾಜ್ಯ ಮಟ್ಟದ ಪರೀಕ್ಷೆಗೂ ಸಹ ಇದು ಬಹಳಷ್ಟು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರಥಮ ಭಾಷೆ ಕನ್ನಡ. ಸೊ ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಉತ್ತರವನ್ನು ಬರೆಯಿರಿ. ಸೊ ಇಲ್ಲಿ 6 ಪ್ರಶ್ನೆಗಳಿರ್ತವೆ. ಫಸ್ಟ್ ಕ್ವಶನ್, ಅನ್ವರ್ಥ ನಾಮಕ್ಕೆ ಉದಾಹರಣೆಯಾದ ಪದವಿದು. ಸೊ ಕೊಟ್ಟಿರೋದ್ರಲ್ಲಿ ನದಿ, ಶಿಕ್ಷಕ, ದುರ್ಯೋಧನ, ತೆಂಕಣ. ಸೊ ಇದರಲ್ಲಿ ಅನ್ವರ್ಥ ನಾಮಕ್ಕೆ ಬರುವಂತದ್ದು ಶಿಕ್ಷಕ ಆಗ್ತದೆ. ಹಾಗಾಗಿ option B is the right answer. Next, ನನಗೆ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ. ಸೊ ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದಲ್ಲಿರುವ ವಿಭಕ್ತಿ. ಸೊ ಇಲ್ಲಿ ಪರರಿಗೆ ಅನ್ನುವ ಪದಕ್ಕೆ ಮಕ್ಕಳ ಗೆರೆಯನ್ನ ಎಳೆದಿದ್ದಾರೆ. ಹಾಗಾಗಿ ಇಲ್ಲಿ ಪರರಿಗೆ ಅಂತ ಹೇಳಿ ಬರುವಂಥದ್ದು ಏನಾಗುತ್ತೆ, ಅದು ಚತುರ್ಥಿ ವಿಭಕ್ತಿ. ಹಾಗಾಗಿ ರೈಟ್ ಆನ್ಸರ್ ಯಾವುದು? Option B right answer. Next ಮೂರನೆಯ ಪ್ರಶ್ನೆ, ಒಂದು ಅಭಿಪ್ರಾಯದ ವಿವರಣೆಯ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಬಳಸಲಾಗುವ ಚಿಹ್ನೆ ಇದು. ಸೊ ಯಾವುದಪ್ಪ ಚಿಹ್ನೆ ಅಂತ ಹೇಳಿದ್ರೆ ಅದು ವಿವರಣಾತ್ಮಕ ಚಿಹ್ನೆ ಆಗಿರ್ತದೆ. ಸೊ 4 ಆಪ್ಷನ್ ಅಲ್ಲಿ ಆಪ್ಷನ್ ಎ ಸರಿಯಾಗಿರುವಂಥದ್ದು. ನಾಲ್ಕನೆಯ ಪ್ರಶ್ನೆ, ಕರು ಓಡಿತು ಪದವನ್ನ ಬಿಡಿಸಿದಾಗ ಆಗುವ ಸಂಧಿ. ಕರು ಓಡಿತು ಆಗ ಆಗಮ ಸಂಧಿ ಆಗ್ತದೆ. ಹಾಗಾಗಿ option B is the right answer. Next ಐದನೇ ಪ್ರಶ್ನೆ, ಅಂಶಿ ಸಮಾಸದ ಪದವಿದು. ಸೊ ಇದರಲ್ಲಿ ಅಂಶಿ ಸಮಾಸದ ಪದ ಯಾವುದಪ್ಪ ಅಂತ ಹೇಳಿದ್ರೆ ನಡುರಾತ್ರಿ, ಮುಕ್ಕಣ್ಣ, ಬೆಟ್ಟದ ಅವರೆ, ಚಕ್ರಪಾಣಿ ಅದು ಬರೋದಿಲ್ಲ. ಹಾಗಾಗಿ option B is the right answer. ಆರನೇ ಪ್ರಶ್ನೆ, ವಿಶ್ವೇಶ್ವರ ಪಾಠಕ್ರನ್ನು ಬೆಂಗಳೂರಿಗೆ ವರ್ಗಾವಣೆ ಮಾಡಲಾಯಿತು ಈ ವಾಕ್ಯದ ಪ್ರಕಾರ. ಸೊ ಇಲ್ಲಿ ನಮಗೆ ಒಂದು ಸಾಮಾನ್ಯವಾದ ವಾಕ್ಯ ಕಾಣಿಸ್ತಾ ಇದೆ ಮಕ್ಕಳು. ಒಂದು ಜಸ್ಟ್ ಒಂದು ಕ್ರಿಯೆ, ವಿಶ್ವೇಶ್ವರ ಪಾಠಕ್ರವರನ್ನ ಬೆಂಗಳೂರಿಗೆ ವರ್ಗಾವಣೆ ಮಾಡಲಾಯಿತು. ಸೊ ಇದೊಂದು ಸಾಮಾನ್ಯ ವಾಕ್ಯವಾಗಿರ್ತದೆ. ಹಾಗಾಗಿ option C is the right answer. Next second main, ಮೊದಲೆರಡು ಪದಗಳ ಸಂಬಂಧದಂತೆ ಮೂರನೇ ಪದದ ಸಂಬಂಧವನ್ನ ಬರೆಯಿರಿ. ಏಳನೇ ಪ್ರಶ್ನೆ, ಪೀಯೂಷ ಅಂದ್ರೆ ಅಮೃತ, ಪಾದುಕ ಅಂತ ಹೇಳಿದ್ರೆ ಪಾದರಕ್ಷೆ ಅಥವಾ ಹಾವುಗೆ ಅಂತ ಹೇಳಿ ಬರೆದ್ರೆ ಸರಿಯಾಗಿರೋ ಉತ್ತರ. ಎಂಟನೇದು ಜಾಣತನ ತದ್ದಿತಾಂತ ಭಾವನಾಮ, ಬರೆಯುವಿಕೆ ಅನ್ನೋದು ಕೃದಂತ ಭಾವನಾಮಕ್ಕೆ ಬರ್ತದೆ. ಕೈಕಾಲು ಜೋಡಿ ನುಡಿ, ಮೊಟ್ಟ ಮೊದಲು ದ್ವಿರುಕ್ತಿ.
ಕಳುವ್ಯಾರ ಕಳುಹಿಸಿದ್ದಾರೆ, ಇಸವಾಸ ವಿಶ್ವಾಸ. ಸೊ ಇದು ಗ್ರಾಂಥಿಕ ರೂಪ. ಸೊ ಹಾಗಾಗಿ ಬಹಳ ಈಸಿ ಇದೆ, ಗ್ರಾಮರನ್ನ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಥರ್ಡ್ ಮೈನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿರಿ. 11ನೇ ಪ್ರಶ್ನೆ, ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ಹಸಿದು ಮಲಗಿದ್ದ ಹುಲಿ ವಿಧಿ ಆಹಾರಕ್ಕೆ ಏನನ್ನ ಒದಗಿಸುವುದು ಎನ್ನುವುದನ್ನು ಯೋಚಿಸ್ತದೆ. 12ನೇ ಪ್ರಶ್ನೆ, ವಿಶ್ವೇಶ್ವರಯ್ಯರವರನ್ನ ದಿವಾನರಾಗಿ ನೇಮಿಸಿದವರು ಯಾರು? ನಾಲ್ವಡಿ ಕೃಷ್ಣರಾಜ ಒಡೆಯರು. 13ನೇ ಪ್ರಶ್ನೆ, ತಾಯಿ ಮನೆಮಂಚಮ್ಮ ಇಂದು ಎಲ್ಲಿ ಪೂಜಿತಳಾಗುತ್ತಿದ್ದಾಳೆ? ಸೊ ತಾಯಿ ಮನೆಮಂಚಮ್ಮ ಇಂದು ಚಾವಣಿ ಇಲ್ಲದ ಗುಡಿಯಲ್ಲಿ ಪೂಜಿತಳಾಗುತ್ತಿದ್ದಾಳೆ. 14ನೇದು, ಕಾಶ್ಯಪಿಯ ಸಹೋದರನ ಹೆಸರು ಸೂರ್ಯಮಿತ್ರ. 15ನೇದು, ಅಶ್ವಯುಜದ ಭತ್ತದ ಗದ್ದೆಯ ಬಣ್ಣ ಯಾವ ಹಸುರಿನಂತಿದೆ? ಅದು ಗಿಳಿಯ ಎದೆಯ ಬಣ್ಣದ ಹಸುರಿನಂತಿದೆ. 16ನೇ ಪ್ರಶ್ನೆ, ಕುದುರೆಯನ್ನು ಲವನು ಯಾವುದರಿಂದ ಕಟ್ಟಿದನು? ಕುದುರೆಯನ್ನು ಲವ ಉತ್ತರಿಯಿಂದ ಕಟ್ತಾನೆ. 17ನೇ ಪ್ರಶ್ನೆ, ಯಾರಿಗೆ ಜಗತ್ತು ಕ್ಷುದ್ರವಾಗಿ ಕಾಣಿಸ್ತದೆ? ದುಡ್ಡಿನ ಪೈತ ಅಡಿರಿದವರಿಗೆ ಜಗತ್ತು ಕ್ಷುದ್ರವಾಗಿ ಕಾಣಿಸ್ತದೆ. ಸೊ ಇದಿಷ್ಟು ಒಂದು ವಾಕ್ಯ ಮಕ್ಕಳ. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಇಲ್ಲಿ 10 ಪ್ರಶ್ನೆಗಳಿರ್ತದೆ. 18ನೇದು, ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರು ಏನೆಂದು ಯೋಚಿಸ್ತಾರೆ? ಸೊ ಶಾನುಭೋಗರು ಹಿರಸಾಲಿಗೆ ಚಿಕ್ಕನಾಯಕನಾಗಿ ಹಳ್ಳಿಗೆ ಹೋಗಿ ಖಜಾನೆಗೆ ಹಣವನ್ನು ಕಟ್ಟಿ ವಾಪಸ್ಸು ಹಳ್ಳಿಗೆ ಹೊರಡುವ ವೇಳೆಗೆ ಸಂಜೆ 6 ಗಂಟೆಯಾಗಿತ್ತು. ಅವರು ತಮ್ಮ ಹಳ್ಳಿಯನ್ನು ತಲುಪಬೇಕಾದ್ರೆ ಮದಲಿಂಗನ ಕಣಿವೆಯನ್ನು ದಾಟಿ ಹೋಗಬೇಕಾಗಿತ್ತು. ಮದಲಿಂಗನ ಕಣಿವೆ ಕಾಡುದಾರಿ, ಆದ್ದರಿಂದ ದೊಡ್ಡ ದೊಡ್ಡ ಹೆಜ್ಜೆ ಹಾಕಿದರೆ ಊಟದ ಹೊತ್ತಿಗೆ ಊರು ಸೇರಿಕೊಳ್ಳಬಹುದು ಎಂದು ಯೋಚಿಸಿದರು. 19ನೇ ಪ್ರಶ್ನೆ, ಪ್ರಜಾಪ್ರತಿನಿಧಿ ಸಭೆಯ ಕುರಿತು ಬರೆಯಿರಿ. ಸೊ ಈ ಪ್ರಜಾಪ್ರತಿನಿಧಿ ಸಭೆ ವರ್ಷಕ್ಕೆ 2 ಬಾರಿ, ಅಂದರೆ ಜೂನ್ 1 ಮಹಾರಾಜರ ವದಂತಿ, 2 ಅಕ್ಟೋಬರ್ ದಸರಾ ಮಹೋತ್ಸವ. ಸೊ ಸಮಾವೇಶಗೊಂಡ ಕಲಾಪಗಳನ್ನು ನಡೆಸುತ್ತಿದ್ರು. ಅಲ್ಲಿ ವಾರ್ಷಿಕ ಆಯವ್ಯಯ ಪರಿಶೀಲನೆ, ಪ್ರಶ್ನೋತ್ತರಗಳು, ಠರಾವುಗಳನ್ನು ಮಂಡಿಸುವುದು ಮುಂತಾದ ಸಂಸದೀಯ ಮಾದರಿಯ ನಡವಳಿಕೆಗಳು ನಡೆಯುತ್ತಿದ್ದವು. ಪ್ರತಿನಿಧಿ ಸಭೆಯಲ್ಲಿ 275 ಸದಸ್ಯರಿದ್ದು ಹೆಚ್ಚು ಪ್ರತಿನಿಧಿಗಳು ಜನರಿಂದ ಆಯ್ಕೆಯಾಗುತ್ತಿದ್ದರು. 20ನೇ ಪ್ರಶ್ನೆ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು ವಿವರಿಸಿ. ಸೊ ಅರಿವು ಎಂದರೆ ಜೀವನದಲ್ಲಿ ನುಡಿದಂತೆ ನಡೆಯುವುದು, ನುಡಿ ಬೇರೆ ನಡೆ ಬೇರೆ ಆಗಬಾರ್ದು. ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನು ಇರುವ ಕೇವಲ ತಿಳುವಳಿಕೆ, ಜ್ಞಾನ ಮಾತ್ರ ಅಲ್ಲ, ಅದು ಕ್ರಿಯೆಯ ಅನುಭವದಿಂದ ಒಡಮೂಡುವುದು. ಅದು ಕೇಳಿ ತಿಳಿದಿದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ. ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು ಎಂದು ವಚನಕಾರರು ಹೇಳುತ್ತಾರೆ. 21ನೇ ಪ್ರಶ್ನೆ, ಲಕ್ಷ್ಮಣನು ಅಣ್ಣನನ್ನ ಹೇಗೆ ಸಂತೈಸ್ತಾನೆ? ಲಕ್ಷ್ಮಣನು ಸೀತೆಗಾಗಿ ಪರಿತಪಿಸುತ್ತಿದ್ದ ಅಣ್ಣನಾದ ರಾಮನನ್ನ ಕುರಿತು, ತಾಳಿಕೋ ಅಣ್ಣ ತಾಳಿಕೋ, ಸೂರ್ಯನೇ ತೇಜಗಿಡುವ ಕಾಂತಿಯನ್ನ ನೀಡುವವರು ಯಾರು? ರಾಮನೇ ಧೈರ್ಯ ಕಳೆದುಕೊಂಡರೆ ಲೋಕಕ್ಕೆ ಧೈರ್ಯವನ್ನು ನೀಡುವವರು ಯಾರು ಎಂದು ಸಂತೈಸ್ತಾನೆ.
22ನೇ ಪ್ರಶ್ನೆ, ಹುಡುಗನನ್ನ ಯಾವುದರ ಬೆಳಕಿನಲ್ಲಿ ಮುನ್ನಡೆಸಬೇಕೆಂದು ಕವಿ ಹೇಳುತ್ತಿದ್ದಾರೆ? ಸೊ ನಮ್ಮ ಬದುಕಿನ ಸುತ್ತಮುತ್ತಲ ಕವಿದಿರುವಂತಹ ಕತ್ತಲೆಯನ್ನು ಕಳೆಯಲು ಪ್ರೀತಿ ಎಂಬ ಹಣತೆಯನ್ನು ಹಚ್ಚಬೇಕು. ಸಂಸಾರ ಸಾಗರದಲ್ಲಿ ಬಿರುಗಾಳಿಗೆ ಸಿಲುಕಿ ಹೊಯ್ದಾಡುತ್ತಿರುವ ಬದುಕೆಂಬ ಹಡಗನ್ನ ಅತ್ಯಂತ ಎಚ್ಚರದಿಂದ ಜ್ಞಾನದೀವಿಗೆಯ ಮೂಲಕ ಬದುಕೆಂಬ ಹಡಗನ್ನ ಮುನ್ನಡೆಸಬೇಕಿದೆ. 23ನೇದು, ಹಸುರು ಕವನದ ರೀತಿಯ ಎಲ್ಲೆಲ್ಲಿ ಹಸಿರು ವ್ಯಾಪಿಸಿದೆ. ಸೊ ಕವಿಗೆ ನವರಾತ್ರಿಯಲ್ಲಿ ಹಸುರಿನಿಂದ ಕಂಗೊಳಿಸುವ ಭೂಮಿಯಲ್ಲಿ ನೀಲ ಸಮುದ್ರದಲ್ಲಿ ಹಸುರಾದ ಕವಿಯ ಹೃದಯಕ್ಕೆ ಆಗಸ, ಮುಗಿಲುಗದ್ದೆಯ ಬಯಲು, ಮಲೆ, ಕಣಿವೆ, ಸಂಜೆಯ ಬಿಸಿಲು, ಕಾಡಂಚಿನ ಅಡಕೆಯ ತೋಟ, ಹೂವಿನ ಕಂಪಿನಲ್ಲಿ, ಎಲ್ಲರಿನ ತಂಪಿನಲ್ಲಿ, ಹಕ್ಕಿಯ ಕೊರಳಿನಲ್ಲಿ, ಹೀಗೆ ಆಗಸದಿಂದ ಬಿಸಿಲವರೆಗೂ ಹಸಿರು ವ್ಯಾಪಿಸಿದೆ. ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಸೊ ಋತುಗಳ ರಾಜನಾದ ವಸಂತನ ಆಗಮನದ ಸಮಯದಲ್ಲಿ ಪುಟ್ಟಿಯ ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಹಸುರಾದ ಎಲೆಗಳು ಮತ್ತು ಹಣ್ಣುಗಳಿಂದ ಮೈತುಂಬಿ ನಿಂತಿವೆ. ಆಕಾಶದಲ್ಲಿ ಹಕ್ಕಿಗಳು ರೆಕ್ಕೆಗಳನ್ನು ಬಿಚ್ಚಿ ಹಾರುತ್ತಿವೆ. ಮಾವಿನ ಚಿಗುರನ್ನು ತಿಂದು ಕೋಗಿಲೆಗಳು ಮನತುಂಬಿ ಹಾಡುತ್ತಿವೆ. ಕಡಲು ಉಕ್ಕಿ ಹರಿಯುತ್ತಿದೆ. ಇಳೆಯು ವಸಂತನ ಆಗಮನದ ಸಂತಸದಲ್ಲಿ ಮುಳುಗಿ ಸಂಭ್ರಮಿಸುತ್ತಿದೆ. ಮಲ್ಲಿಗೆಯ ಹೂಗಳು ಅರಳಿ ಮುಗುಳು ನಗೆ ಬೀರುತ್ತಿವೆ. ಮನೆಯ ಮುಂದಿನ ಹೊಳೆಯುವ ರಂಗೋಲಿಯಲ್ಲಿ ಬಾಲರವಿಯು ಥಳಥಳಿಸುತ್ತಿದ್ದಾನೆ. ಹೀಗೆ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ. 25ನೇ ಪ್ರಶ್ನೆ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಸೊ ಜಲಿಯನ್ ವಾಲಾಬಾಗ್ನ ಮಾರಣಹೋಮ ಭಗತ್ ಸಿಂಗನ ಮನಸ್ಸಿನಲ್ಲಿ ಅಚ್ಚಳಿಯದ ಪ್ರಭಾವವನ್ನು ಬೀರ್ತದೆ. 1921ರಲ್ಲಿ ಒಂದು ನಿರ್ಧಾರಕ್ಕೆ ಬಂದಂತಹ ಭಗತ್ ಸಿಂಗ್ ಒಂದಲ್ಲ ಒಂದು ದಿನ ಈ ದಮನಕಾರಿ ಪ್ರಭುತ್ವವನ್ನು ಧ್ವಂಸ ಮಾಡಲು ಏನಾದರೂ ಮಾಡಿಯೇ ತೀರುತ್ತೇನೆಂದು ನಿರ್ಧರಿಸಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸ್ತ. 26ನೇ ಪ್ರಶ್ನೆ, ಅನ್ ಟು the last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮವನ್ನು ಬೀರ್ತದೆ? ಸೊ ರಸ್ಕಿನ್ ರವರ ಅನ್ ಟು the last ಎಂಬ ಪುಸ್ತಕವನ್ನು ಓದಲು ಪ್ರಾರಂಭಿಸಿದ್ದೇ ತಡ ಅದನ್ನು ಕೆಳಗಿಳಿಸಲು ಗಾಂಧೀಜಿಯವರಿಗೆ ಸಾಧ್ಯವಾಗಲಿಲ್ಲ. ಅದು ಅವರ ಮನಸ್ಸನ್ನು ಸೆರೆ ಹಿಡಿಯಿತು. ಆ ಪುಸ್ತಕದಲ್ಲಿ ಹೇಳಿದ್ದ ಧ್ಯೇಯಗಳಿಗನುಸಾರವಾಗಿ ಜೀವನವನ್ನು ಬದಲಾಯಿಸಿಕೊಳ್ಳಬೇಕೆಂದು ನಿರ್ಣಯಿಸ್ತಾರೆ. ಅವರ ಬಾಳಿನಲ್ಲಿ ತಕ್ಷಣ ಪರಿಣಾಮಕಾರಿಯಾದ ಬದಲಾವಣೆಗಳನ್ನು ಮಾಡ್ತದೆ. 27ನೇದು, ಪ್ರಾಸ ಬಿಡಬೇಕೆಂದು ನಿರ್ಧರಿಸಿದ ಬಳಿಕ ಪೈಗಳು ಯಾವ ಕೃತಿಗಳನ್ನು ಬರೀತಾರೆ? ಆಯಿ ಭುವನ ಮನೋಮೋಹಿನಿ ಎಂದು ಮೊದಲಾಗುವ ಭಾರತಲಕ್ಷ್ಮಿ ಎಂಬ ಬಂಗಾಳಿ ಗೀತೆಯನ್ನು ಕನ್ನಡದಲ್ಲಿ ಬರೆದರು. ಆಮೇಲೆ ಅವರದೇ ಶಿಶು ಎಂಬ ಗ್ರಂಥದಲ್ಲಿ ವಿದಾಯ ಎಂಬ ಕವಿತೆಯನ್ನು, ಅನಂತರ ಶೇಖ್ ಮಹಮ್ಮದ್ ಇಕ್ಬಾಲರ ಹಿಂದೂಸ್ತಾನ ಹಮಾರ ಎಂಬ ಉರ್ದು ಗೀತವನ್ನು ಕನ್ನಡದಲ್ಲಿ ರಚಿಸ್ತಾರೆ.
ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಕವಿ ಅಥವಾ ಸಾಹಿತಿಗಳ ಸ್ಥಳ, ಕಾಲ, ಕೃತಿ, ಪ್ರಶಸ್ತಿಗಳನ್ನು ವಾಕ್ಯ ರೂಪದಲ್ಲಿ ಬರೀಬೇಕು. ಇಲ್ಲಿ 2 ಕವಿಗಳ ಬಗ್ಗೆ ಕೊಡ್ತಾರೆ. ಸೊ ಇಲ್ಲಿ ಪೂತಿ ನರಸಿಂಹಾಚಾರ್ಯ. ಸೊ ಫಸ್ಟ್ ಅವರು ಹುಟ್ಟಿದ ಎಲ್ಲವನ್ನ ನೀವು ವಾಕ್ಯ ರೂಪದಲ್ಲಿ ಬರೀರಿ ಮಕ್ಕಳ. ಸೊ ಗೊತ್ತಿರೋದ್ರಿಂದ ಸೊ ಜಸ್ಟ್ ನಾನಲ್ಲೇ ಡಿಸ್ಪ್ಲೇ ಮಾಡಿದ್ದೀನಿ, ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಪಂಪ ಅವರ ಬಗ್ಗೆ ಕೇಳಿದ್ದಾರೆ. ಸೊ ಅವರು ಯಾವಾಗ ಎಲ್ಲಿ ಜನಿಸಿದರೋ ಸಂಪೂರ್ಣವಾಗಿ ವಾಕ್ಯ ರೂಪದಲ್ಲಿ ಬರೀರಿ. ನೆಕ್ಸ್ಟ್ ಸಿಕ್ಸ್ತ್ ಮೇನ್, ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನ ಬರಿಬೇಕು. ಸೊ ನೀವಲ್ಲಿ ಕೊಟ್ಟಿದ್ದಾಗ ಪ್ರಸ್ತಾರ ಹಾಕಿ ಫಸ್ಟ್ ಮಕ್ಕಳು ನೀವು ಕರೆಕ್ಟಾಗಿ ಲಘು ಗುರುವನ್ನು ಹಾಕೋದನ್ನು ಕಲ್ತ್ಕೊಳ್ಳಿ. ಅದು ಹಾಕಿದ ನಂತರ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ನೀವು ಗಣ ವಿಭಾಗ ಮಾಡಬೇಕಾದ್ರೆ ಅದು ಛಂದಸ್ಸಿಗೆ ಬರ್ತದ ಅಥವಾ ಕಂದ ಪದ್ಯನ ಅಥವಾ ಷಟ್ಪದಿನ, ಸೊ ಯಾವುದಕ್ಕೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಬಾಮಿನಿ ಷಟ್ಪದಿನ, ವಾರ್ಧಕ ಷಟ್ಪದಿನ ಅಥವಾ ಚಂಪಕಮಾಲ ವೃತ್ತ ಕೊಟ್ಟಿದ್ದಾರೆ, ಉತ್ಪಲಮಾಲ ವೃತ್ತ ಕೊಟ್ಟಿದ್ದಾರೆ ಗೊತ್ತಾಗುತ್ತೆ. ಸೊ ಅದನ್ನು ನೋಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕೊಟ್ಟಿರುವಂಥದ್ದು ಅದು ಕಂದ ಪದ್ಯಕ್ಕೆ ಬರ್ತದೆ, 4 4. ಸೊ ಇಷ್ಟು ಮಾಡಿದರೆ 3 ಅಂಕ ಸಿಗುತ್ತೆ. ನೆಕ್ಸ್ಟ್ ಸೆವೆಂತ್ ಮೇನ್, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ನನ್ನ ಧೈರ್ಯದ ಭೂಮಿ ಕಾಲಡಿಯೇ ಕುಸಿಯುತ್ತಿದೆ. ಸೊ ಇಲ್ಲಿ ನೋಡಿ, ಧೈರ್ಯದ ಭೂಮಿ ಕಾಲಡಿಯೇ ಕುಸಿಯುತ್ತಿದೆ. ಇಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಯಾವುದೇ ರೀತಿಯ ಹೋಲಿಕೆ ಮಾಡಬೇಕಾದ್ರೆ ಧೈರ್ಯವನ್ನ ಭೂಮಿಗೆ ಯಾವುದೇ ರೀತಿ ಭೇದ ಇಲ್ಲದೆ ಹೋಲಿಸ್ತಾ ಇದ್ದಾರೆ. ಹಾಗಾಗಿ ಇದು ರೂಪಕಾಲಂಕಾರಕ್ಕೆ ಬರ್ತದೆ. ಸೊ ಲಕ್ಷಣ, ಉಪಮೇಯ, ಉಪಮಾನಗಳಿಗೆ ಭೇದವು ಕಂಡು ಬರದೆ ಒಂದೇ ಅಂತ ಹೇಳಿ ವರ್ಣಿಸಿದ್ದಾರೆ. ಸೊ ಹಾಗಾಗಿ ಇದು ರೂಪಕಾಲಂಕಾರ. ಉಪಮೇಯ ಧೈರ್ಯ, ಉಪಮಾನ ಭೂಮಿ. ಸೊ ಸಮನ್ವಯ, ಇದಿಷ್ಟನ್ನು ಬರೆದ್ರೆ 3 ಅಂಕ ಸಿಗುತ್ತೆ. ನೆಕ್ಸ್ಟ್ ಏಯ್ತ್ ಮೇನಲ್ಲಿ ಗಾದೆಗಳಿರ್ತದೆ ಮಕ್ಕಳ. 2 ಗಾದೆಯಲ್ಲಿ ಒಂದು ಗಾದೆಯನ್ನು ಆಯ್ಕೆ ಮಾಡಿ ನೀವು ಅದರ ಮಹತ್ವ, ಅರ್ಥ ವಿವರಣೆ, ಮೌಲ್ಯವನ್ನು ಬರಿಬೇಕು. ಫಸ್ಟು ಗಾದೆ ಮಹತ್ವ, ಯಾವುದಕ್ಕೆ ಗಾದೆ ಕೊಟ್ಟರು ಇದನ್ನು ಬರೀರಿ, ಅಭ್ಯಾಸ ಮಾಡ್ಕೊಳ್ಳಿ. ಗಾದೆಗಳು ಜನಪದ ಜೀವನದ ಅನುಭವದ ನುಡಿಮುತ್ತುಗಳು. ಸೊ ಇವುಗಳಿಂದ ಜೀವನದ ಮೌಲ್ಯ ಹೆಚ್ಚುತ್ತವೆ. ಆದ್ದರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಗಾದೆಗಳು ವೇದಗಳಿಗೆ ಸಮಾನ. ಸೊ ಈ ರೀತಿ ಮಹತ್ವವನ್ನು ಬರೆದು ತದನಂತರ ಅರ್ಥ ವಿವರಣೆ ಕೊಟ್ಟು ಮೌಲ್ಯವನ್ನು ಬರೀರಿ. ಸೊ ಇಲ್ಲಿ ಎರಡನ್ನ ಕೊಟ್ಟಿದ್ದಾರಲ್ಲ, ಇನ್ನೊಂದು ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಅದಕ್ಕೂ ಸಹ ಫಸ್ಟು ಮಹತ್ವವನ್ನು ಬರೆದು ತದನಂತರ ಅರ್ಥ ವಿವರಣೆಯನ್ನು ನೀವು ಬರಿಬೇಕು ಇದೇ ರೀತಿ. ನೆಕ್ಸ್ಟು ಮೌಲ್ಯ ಬರೀರಿ. ಆ್ಯಂಡ್ ನೆಕ್ಸ್ಟ್ ಮೇನ್ ನೈನ್ತ್ ಮೇನಲ್ಲಿ ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗೆ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೀಲಿಕ್ಕಿರುತ್ತೆ. ಇಲ್ಲಿ 3 ಅಂಕ ಪ್ರತಿ ಪ್ರಶ್ನೆಗೆ. 33ನೇ ಪ್ರಶ್ನೆ, ನಾನಾಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿ ನೀರು ಸಿದ್ಧಪಡಿಸಿ. ಸೊ ಇದನ್ನು ಫಸ್ಟ್ ನೀವು ಆಯ್ಕೆ ಬರಿಬೇಕು, ಸಂದರ್ಭ, ಸ್ವಾರಸ್ಯ. ಅರ್ಥ ಆಗ್ತಿದೆಯಾ? ಸೊ ಇದನ್ನು ಯುದ್ಧ ಎಂಬ ಗದ್ಯ ಭಾಗದಿಂದ ಆರಿಸ್ಕೊಂಡಿದ್ದಾರೆ. ಸೊ ಯಾವ ಸಮಯದಲ್ಲಿ ಬಂದಿದೆ ಮತ್ತು ಅದರ ಸ್ವಾರಸ್ಯವೇನು, ಸೊ ಅದನ್ನು ಸಂಪೂರ್ಣವಾಗಿ ಬರೀರಿ. ನೆಕ್ಸ್ಟ್ 34ನೇ ಪ್ರಶ್ನೆ, ಮನೆ ಹಿಡಿದು ಇರುವ ತರುಣರ ಬುದ್ಧಿಮನೆಯ ಮಟ್ಟದೆ. ಸೊ ಇದನ್ನು ಲಂಡನ್ ನಗರ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಫಸ್ಟ್ ಕವಿಯ ಹೆಸರನ್ನ ಬರೆದು ಯಾವ ಆಕಾರ ಗ್ರಂಥ, ಅದರಿಂದ ಮತ್ತೆ ಯಾವ ಗದ್ಯ ಭಾಗ ಅಥವಾ ಪದ್ಯದಿಂದ ಆರಿಸಿದ್ದಾರೆ ಅದನ್ನು ಬರೆದು ಸಂದರ್ಭ ಮತ್ತು ಸ್ವಾರಸ್ಯವನ್ನ ಬರೀರಿ. ನೆಕ್ಸ್ಟ್ ಕಣ್ಣ ನೀರಂ ತಿವಿನೆಲಂ ಬರೆಯುತ್ತೀರಿ. ಸೊ ಇದನ್ನ ಅಗ್ನಿಭೂತಿ ವಾಯುಭೂತಿಯರ ಕಥೆ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಸೊ ಸಂದರ್ಭ ಮತ್ತು ಸ್ವಾರಸ್ಯವನ್ನ ಸಂಪೂರ್ಣವಾಗಿ ಬರೀರಿ. ನಾನು ಪ್ರಶ್ನೆಯನ್ನ ಹೇಳ್ತಾ ಇದ್ದೀನಿ, ವಿಡಿಯೋ ಪಾಸ್ ಆಗಿರ್ತದಲ್ಲ, ಸೊ ಡಿಸ್ಪ್ಲೇಯಲ್ಲಿ ಬರ್ತಿರೋದ್ರಿಂದ ನೀವು ನೋಡ್ಕೊಳ್ಳಿ. 36ನೇದು ಮುಂಗಾರಿನ ಮಳೆಯಾಗೋಣ. ಸೊ ಇದನ್ನ ಸಂಕಲ್ಪ ಗೀತೆ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಸೊ ಸಂದರ್ಭ ಮತ್ತೆ ಸ್ವಾರಸ್ಯ, ಕವಿ ಯಾವ ರೀತಿ ಅದನ್ನ ಸ್ವಾರಸ್ಯಪೂರ್ವವಾಗಿ ವ್ಯಕ್ತಪಡಿಸಿದ್ದಾರೆ ಅದನ್ನು ನೀವು ನೀಟಾಗಿ ಬರೀರಿ. ನೆಕ್ಸ್ಟ್ ಸೂರ್ಯಚಂದ್ರರನ್ನು ಮಾಡಿದೆ ಕಣ್ಣ. ಸೊ ಇದನ್ನ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಸೊ ಸಂದರ್ಭ ಸ್ವಾರಸ್ಯ. ನೆಕ್ಸ್ಟ್ ಅರಸರುಗಳ ವಾಜಿಯಂ ಬಿಡು. ಸೊ ಇದನ್ನ ವೀರಲವ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಒಟ್ಟು 6 ಪ್ರಶ್ನೆಗಳಿರ್ತದೆ ಮಕ್ಕಳ, 3 ಪದ್ಯ ಭಾಗದಿಂದ 3 ಗದ್ಯ ಭಾಗದಿಂದ ಬರ್ತದೆ. ಆ್ಯಂಡ್ 10th ಮೇನಿಗೆ ಬಂದರೆ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ಸೊ ಇಲ್ಲಿ ಪದ್ಯ ಭಾಗ ಇರ್ತದೆ, ಯಾವುದಾದ್ರೂ ಕೊಟ್ಟಿರ್ಬೋದು ಮಕ್ಕಳ, 4 ಲೈನ್ ಇರುತ್ತೆ, ಆಪ್ಷನ್ ಇರ್ತದೆ, ಯಾವುದು ಬರುತ್ತೆ ಚೆನ್ನಾಗಿ ಅದನ್ನು ಆಯ್ಕೆ ಮಾಡಿ ಬರ್ಕೊಳ್ಳಿ. ಯಾವುದೇ ವ್ಯಾಕರಣದ ತಪ್ಪಿಲ್ಲದೆ ನೀವು ಬರೆದ್ರೆ 4 ಲೈನ್ಗಳಿಗೂ ಸಹ ಸೇರಿ ನಿಮಗೆ 4 ಅಂಕಗಳು ಸಿಗ್ತದೆ. ಆ್ಯಂಡ್ ಅದರ ನೆಕ್ಸ್ಟ್ ಮೇನಲ್ಲಿ ನಿಮಗೆ ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅದರಲ್ಲಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೀಬೇಕು. ಸೊ ಅದು ನಿಮ್ಮ ಪದ್ಯಗಳಿಂದಲೇ ಆಯ್ಕೆಯನ್ನು ಮಾಡ್ಕೊಳ್ತಾರೆ ಮಕ್ಕಳು, ಹಾಗಾಗಿ ಅದರ ಸಾರಾಂಶವನ್ನು ಚೆನ್ನಾಗಿ ಕಲ್ತ್ಕೊಂಡಿರಿ. ಸೊ ಫಸ್ಟು ನೀವು ಅದನ್ನು ಯಾರು ಬರೆದಿದ್ದು, ಯಾವ ಇದರಿಂದ ಆಯ್ಕೆಯಾಗಿದೆ ಬರೆದುಬಿಟ್ಟು ತದನಂತರ ಮೌಲ್ಯ ಮತ್ತು ಸಾರಾಂಶವನ್ನು ಬರೀರಿ. ಇಲ್ಲಿ ನೀವು ಕೌರವೇಂದ್ರನ ಕೊಂದೆ ನೀನು ಎಂಬ ಇದರಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಮಕ್ಕಳ. ಸೊ ಅದರ ಸಂಪೂರ್ಣವಾಗಿ ನೀವು ಸಾರಾಂಶವನ್ನು ಬರೀರಿ. ಆ್ಯಂಡ್ ನೆಕ್ಸ್ಟ್ 12th ಮೇನಲ್ಲಿ 7-8 ವಾಕ್ಯಗಳಿಗೆ ಇರ್ತದೆ, 2 ಪ್ರಶ್ನೆಗಳಿರ್ತದೆ. ಇಲ್ಲಿ ಏನಾಗಿರುತ್ತೆ ಅಂದರೆ 41ನೇ ಪ್ರಶ್ನೆಯಲ್ಲಿ 2 ಪ್ರಶ್ನೆಗಳಿರ್ತವೆ, ಒಂದೇ ಪಾಠದಿಂದ 2 ಪ್ರಶ್ನೆಗಳನ್ನ ಕೊಡ್ತಾರೆ ಮಕ್ಕಳ. ಸೊ ಹಾಗಾಗಿ ಅವುಗಳನ್ನ ಕಲ್ತ್ಕೊಳ್ಳಿ. ಇಲ್ಲಿ 2 ಪ್ರಶ್ನೆಗಳೊಟ್ಟು 41ನೇದು 42ನೇದು ಎರಡು ಸಹ 10 ವಾಕ್ಯಕ್ಕೆ ಇರ್ತವೆ. ಸೊ ಅದರಲ್ಲಿ ಇಂಟರ್ನಲ್ ಚಾಯ್ಸ್ ಇರ್ತದೆ ಮಕ್ಕಳ. ಸೊ ಇಲ್ಲಿ ಭಾಷೆ ಸತ್ವಪೂರ್ಣವಾಗಿ ಹೇಗೆ ವಿಕಾಸಗೊಳ್ಳುತ್ತದೆ ವಿವರಿಸಿ, ಅಥವಾ ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡ ಬಗೆ ಹೇಗೆ. ಸೊ ಎರಡು ಸಹ ಒಂದೇ ಪಾಠದಿಂದ ಕೊಟ್ಟಿದ್ದಾರೆ. ಸೊ ನಿಮ್ಮ ಭಾಷಾ ಶೈಲಿ ಬಹಳಷ್ಟು ಇಂಪಾರ್ಟೆಂಟ್ ಮಕ್ಕಳ. ಸೊ ತುಂಬ ಸುಲಭವಾಗಿರ್ತವೆ, ಅರ್ಥ ಮಾಡಿಕೊಂಡು ಬರಿತಾ ಹೋಗಿ ಅಷ್ಟೇ. 42ನೇದು ಭೀಷ್ಮ ಮತ್ತು ದುರ್ಯೋಧನ ನಡುವಿನ ಸಂಭಾಷಣೆ ಸ್ವಾರಸ್ಯ ಕುರಿತು ವಿವರಿಸಿ, ಅಥವಾ ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನ ವಿವರಿಸಿ. ಸೊ ಇದು ಕೌರವೇಂದ್ರನ ಕೊಂದೆ ನೀನು ಎನ್ನುವ ಇದರಿಂದ ಆಯ್ಕೆ ಮಾಡಿಕೊಂಡು 2 ಪ್ರಶ್ನೆಗಳಿದಾವೆ ಮಕ್ಕಳ. ಸೊ ಹಾಗಾಗಿ ಯಾವುದೇ ಗ್ರಾಮರ್ ಮಿಸ್ಟೇಕ್ಸ್ ಇಲ್ಲದೆ ನೀಟಾಗಿ 10 ವಾಕ್ಯಗಳನ್ನು ಬರಿಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮೇನ್ 13th ಮೇನಲ್ಲಿ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕು. ಇದು 4 ಅಂಕ ಮಕ್ಕಳ. ಸೊ ಪದ್ಯ ಭಾಗ ಬಹಳಷ್ಟು ಈಸಿ ಇರ್ತದೆ, ಇದ್ರೊಳಗಡೆನೆ ನಿಮ್ಮ ಆನ್ಸರ್ ಇರ್ತದೆ, ಏಕೆಂದರೆ ಎರಡೆರಡು ಮಾರ್ಕ್ಸಿಗೆ 2 ಕ್ವಶನ್. ಸೊ ಇಲ್ಲಿ ನೋಡಿ, ಪದ್ಯ ಭಾಗ ಓದ್ಕೊಂಡ್ರೆ ಕುದ್ಮಲ್ ರಂಗರಾವ್ರವರ ಸಾಮಾಜಿಕ ಸೇವೆಗಳು ಯಾವುವು? ಸೊ ಇಲ್ಲೇ ಇದೆ ನೋಡಿ ಮಕ್ಕಳ. ಸೊ ಇಲ್ಲೇ ಇದೆ ಆನ್ಸರ್ನ ತೆಗೆದು ಬರೀಲಿಕ್ಕೆ ಬಹಳಷ್ಟು ಈಸಿ. ಎಂತಹ ಬರಲ್ಲ ದಡ್ರು ಅನ್ನೋರು ಸಹ ಈ ಕ್ವಶನ್ ಅನ್ನು ಅಟೆಂಡ್ ಮಾಡಿ ನಿಮಗೆ ಅಂಕ 4 ಸಿಗ್ತದೆ. ನೆಕ್ಸ್ಟ್, ಸಾಮಾಜಿಕ ಸುಧಾರಣೆಯ ಪ್ರಮುಖ ನಾಯಕರು ಯಾರ್ಯಾರು ಅಂತ ಕೇಳಿದರೆ, ಸೊ ಇಲ್ಲೇ ಕೊಟ್ಟಿದ್ದಾರೆ ಮಕ್ಕಳ ಯಾರ್ಯಾರು ಅಂತ ಹೇಳಿ. ಅವರ ಹೆಸರುಗಳನ್ನ ನೀವು ಬರೀತಾ ಹೋದ್ರೆ ಈಸಿಯಾಗಿ ನಿಮಗೆ ಅಂಕಗಳು ಸಿಗ್ತಾ ಹೋಗ್ತದೆ. ಅರ್ಥ ಆಗಿದೆಯಲ್ಲ? ನೆಕ್ಸ್ಟ್ ಲಾಸ್ಟ್ ಮೇನ್ಗೆ ಬಂದ್ರೆ ನಿಮಗೆ ಯಾವುದಾದ್ರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರವನ್ನು ಬರೆಯಿರಿ. ಸೊ ಇಲ್ಲಿ ನಿಮಗೆ 2 ಪತ್ರಗಳ ಆಪ್ಷನ್ ಇರುತ್ತೆ ಮಕ್ಕಳ. ಒಂದು ನಿಮಗೆ ವ್ಯವಹಾರಿಕ ಪತ್ರ, ಇನ್ನೊಂದು ವೈಯಕ್ತಿಕ ಪತ್ರ. ಒಂದು ತಂದೆಗೆ ಅಥವಾ ತಾಯಿಗೆ ಅಥವಾ ನಿಮ್ಮ ಗೆಳತಿಯರಿಗೆ ಪತ್ರವನ್ನ ಬರೀಲಿಕ್ಕೆ ಇರ್ತದೆ. ಇನ್ನೊಂದು ಬೇರೆ ನಿಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಅಥವಾ ಜಿಲ್ಲಾಧಿಕಾರಿಗಳಿಗೆ ಅಥವಾ ಗ್ರಂಥಾಲಯಕ್ಕೆ ಬರೀಲಿಕ್ಕೆ ಇರ್ತವೆ. ಸೊ ಹಾಗಾಗಿ ಅಲ್ಲಿ ಫಸ್ಟ್ ನೀವು ಇಂದಾಗೆ ಸಂಬೋಧನೆ ವಿಷಯ ಅದನ್ನು 1 ಅಂಕ ಸಿಗ್ತದೆ. ಪತ್ರದ ಒಡಲಿಗೆ 2 ಅಂಕ ಸಿಗ್ತದೆ. ಮುಕ್ತಾಯ, ಇಂತಿ, ಸ್ಥಳ, ದಿನಾಂಕ ಅಷ್ಟು ಬರೆದ್ರೆ 1 ಅಂಕ. ನಿಮ್ಮ ಭಾಷಾ ಶೈಲಿ ಯಾವೆಲ್ಲ ಯಾವ ರೀತಿ ಪದ ಬಳಕೆ ಮಾಡಿದ್ರೆ ಅದಕ್ಕೆ 1 ಅಂಕ. ಅದೇ ರೀತಿ ವೈಯಕ್ತಿಕ ಪತ್ರಕ್ಕೂ ಸಹ ಮಕ್ಕಳ. ಆ್ಯಂಡ್ ಲಾಸ್ಟ್ ಮೇನಿಗೆ ಬಂದರೆ ನಿಮಗೆ ಗಾದೆಗಳಿರ್ತದೆ. ಸಾರಿ, ಲಾಸ್ಟ್ ಮೇನಿಗೆ ಬಂದರೆ ನಿಮಗೆ ಪ್ರಬಂಧ ಇರ್ತದೆ. ಸೊ 2 ಪ್ರಬಂಧವನ್ನು ಕೊಟ್ಟಿರ್ತಾರೆ ಮಕ್ಕಳ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರಿಬೇಕು. ಸೊ ಮೊದಲಿಗೆ ಪ್ರಸ್ತಾವನೆ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಪತ್ರದ ಒಡಲು ವಿವರಣೆಗೆ 2 ಅಂಕ ಸಿಗ್ತದೆ, ಪ್ರಸ್ತಾವನೆಗೆ 1 ಅಂಕ, ಉಪಸಂಹಾರಕ್ಕೊಂದು ಅಂಕ, ನಿಮ್ಮ ಭಾಷಾ ಶೈಲಿಗೆ 1 ಅಂಕ. ಸೊ ಈ ರೀತಿ ಅಂಕವನ್ನು ವಿಭಾಗ ಮಾಡಿರ್ತಾರೆ. ಚೆನ್ನಾಗಿ ಪ್ರಿಪೇರ್ ಆಗಿ ಮಕ್ಕಳ. ಈಗ ಆಲ್ರೆಡಿ ನಿಮಗೆ ಸರಣಿ ಎಕ್ಸಾಮ್ಸ್ಗಳು ನಡೀತಾ ಇದ್ದಾವೆ, ಇನ್ನೇನು ಪ್ರಿಪ್ರೇಟರಿ ಎಕ್ಸಾಮು ಬಂದ್ಬಿಡುತ್ತೆ, ನೆಕ್ಸ್ಟ್ ಫೈನಲ್ ಎಕ್ಸಾಮ್. ಹಾಗಾಗಿ ಈಗಲಿಂದಲೇ ಚೆನ್ನಾಗಿ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನ ತೆಗೆದುಕೊಂಡು ರ್ಯಾಂಕನ್ನು ಬಂದು ನಿಮ್ಮ ತಂದೆ ತಾಯಿಗಳಿಗೂ ಒಳ್ಳೆ ಹೆಸರನ್ನ ತಂದ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.